ಈ ಗರಿ, ಮೊಟ್ಟೆ, ಸಿಪ್ಪೆ ಅವನ್ನೆಲ್ಲ ಪುಡಿ ಮಾಡಿ ಗೊಬ್ಬರವನ್ನಾಗಿ ಮಾಡುತ್ತೆ ಸರ್ ಇದು.
ಸರ್, ಈ ಒಂದು ಮಷಿನ್ನ ತಗೊಂಡು ರೈತರು ಬಾಡಿಗೆ ಕೊಡೋದ್ರ ಮೂಲಕ ಏನಾದ್ರು ಹಣ ಸಂಪಾದನೆ ಮಾಡ್ಬೋದಾ ಸರ್?
ಸರ್, ಧಾರಾಳವಾಗಿ ಸಂಪಾದನೆ ಮಾಡ್ಬೋದು. ಇಲ್ಲ, ನಾನೊಬ್ಬ ನೋಡಿ ಸರ್, ಗಂಟೆಗೆ 1500 ರೂಪಾಯಿ 1800 ರೂಪಾಯಿ ಹೊಡಿತಾ ಇದಾರೆ. ಒಂದಿನ ಹೊಡೆದ್ರೆ 10,000 ಆಗುತ್ತೆ ಸರ್.
ಹಾಂ ಸರ್.
ಅಂತ 1.5 ಲಕ್ಷ ರೂಪಾಯಿ ಬಂಡವಾಳಕ್ಕೆ ಅಲ್ಲೇ ನಾನು ಕಿಮ್ಮತ್ತು ದುಡ್ಕೊಂಬಿಟ್ಟಿನಿ ಸರ್ ಗೊಬ್ಬರ ಮಾಡಿ.
ಸರ್.
ಇದು ಸಂಪನ್ಮೂಲ ನಮ್ಮ ತೋಟದಲ್ಲಿ ಇದೆ ಸರ್. ಅದನ್ನ ಯಾಕೆ ಹೊರಗೆ ಹಾಕೋದು ಅಂತೇಳಿ ನಾನು ಮಿಷಿನ್ ತಂದು ಈ ವರ್ಷ ನಾನೇ ಸ್ವತಃ ನಮ್ಮ ತೋಟದಾಗಿರ್ತಕ್ಕಂಥ ಎಲ್ಲ ಸಂಪನ್ಮೂಲವನ್ನು ಇದಕ್ಕೆ ಹಾಕಿ ನಾನು ಗೊಬ್ಬರವನ್ನು ಮಾಡ್ಕೊಂಡಿನಿ ಸರ್. ಸರ್, ಭಾಳ ಹುಡುಕಿ ಇದನ್ನ ಕುಮಾರ್ವೆಲ್ ಇಂಡಸ್ಟ್ರೀಸ್ ಕೊಯಮತ್ತೂರಿನ ತಗೊಂಡಿನಿ ಸರ್. ಇದು ನಾನು ಏನು ಗೊತ್ತಿಲ್ದಂಗೆ ಹನುಮಾನ್ ಮೇಲೆ ನಾನು ಅವ್ರಿಗೆ ಅಮೌಂಟ್ ಹಾಕಿದ್ದೆ, ಆಡ ನೆಫ್ಟ್ ಮಾಡಿದೆ. 3 ದಿವಸ ನಾನು ಈ ಮಿಷಿನ್ ಕಳಿಸ್ಕೊಟ್ರು ಸರ್. ಇದು ತೆಂಗಿನ ಗರಿ ನೋಡಿ ಸರ್, ಇದು ತೆಂಗಿನ ಗರಿ ಸರ್. ಇದನ್ನ ಪುಡಿ ಮಾಡಿ ಬಡ್ಡಿ ಹಾಕಿ ನೋಡಿ ಸರ್, ನೀರು ಹೆಂಗೆ ಸೇರಿ ಹಿಡ್ದು ನೋಡಿ ಸರ್. ಇಲ್ಲಿ ಒಂದೇ ದಿನ ಬಿಟ್ಟು ಆರಲ್ಲ ಸರ್ ಬೇಗ ಇದು ಮರಕ್ಕೆ ಗೊಬ್ಬರನ ಆಗುತ್ತೆ.
ಹಾಂ ಹಾಂ
ಇದಕ್ಕೆ ನಾ ಎರೆಹುಳ ಉತ್ಪತ್ತಿ ಆಗುತ್ತೆ ಸರ್. ನೆಕ್ಸ್ಟ್ ಇದು ಆದಷ್ಟು ಅದೇ ಹೋಗುತ್ತೆ ಸರ್.
ಹಾಂ ಸರ್.
ಇದು ಗರಿ ಇದರಿಂದ ಹೊಡೆದಿರ್ತಕ್ಕಂಥ ತ್ಯಾಜ್ಯ ಸರ್ ಇದು.
ಈ ಮಷೀನಿಂದ ಮಾಡ್ರಿ.
ಸರ್. ಇದರಲ್ಲಿ ನಾವು ಗೊಬ್ಬರ ಎಲ್ಲ ತಯಾರು ಮಾಡ್ಕೋಬೋದು ಸರ್. ಹೊಲಕ್ಕಾಗುವಷ್ಟು ನಮ್ಮ ತೋಟದಲ್ಲಿರ್ತಕ್ಕಂಥ ನಾವೇ ಬೆಳೆಸಿದ್ರೆ ನಮ್ಮ ತೋಟಕ್ಕೆಲ್ಲ ಗೊಬ್ಬರ ಆಗುತ್ತೆ ಸರ್. ಕೊಂಡ್ಕೊಳ್ಳೋ ಅವಶ್ಯಕತೆ ಇರಲ್ಲ ಸರ್.
ಮಷಿನ್ ತರಕಿನ ಮುಂಚೆ.
ನಾನು ವರ್ಷ 2 ಲಕ್ಷ ರೂಪಾಯಿ ತರ್ತಿದ್ದೀನಿ ಸರ್. ಫಸ್ಟ್ ಗೊಬ್ಬರನ 2 ಲಕ್ಷ ರೂಪಾಯಿ ಸ್ಟೋರ್ ಮಾಡ್ತಿದ್ದೀನಿ ಸರ್ ಒಂದು ವರ್ಷ ಮುಂಚೆಗೆ. ಈ ವರ್ಷ ನಾನು ಗೊಬ್ಬರನ ತಗೊಂಡ ಸರ್. ನಂದೇ ಐತಲ್ಲ ಸರ್ ಇಲ್ಲಿ 4 ಲಕ್ಷದ್ದು, ನಾನು ಯಾಕೆ ತಗೊಳ್ಳಿ?
ಹಾಂ ಸರ್ ನಮಸ್ಕಾರ.
ಅದಕ್ಕಾಗಿ ಇದಕ್ಕೆ ರೆಡಿ ಮಾಡ್ತೀನಿ ಸರ್. ನಮಸ್ಕಾರ.
ಸರ್, ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಶ್ರೀ ಅಜ್ಜಿ ಜಗದೀಶ್ ಮೂರ್ತಿ, ಹುಲಿಕೆರೆ, ಕೂಡ್ಲಿಗೆ ತಾಲೂಕು, ವಿಜಯನಗರ ಜಿಲ್ಲೆ ಸರ್.
ಓಕೆ ಸರ್, ಈಗ ಇಲ್ಲಿರುವಂಥ ಒಂದು shredder ಮತ್ತು pulverizer ಏನಿದೆ, ಈ ಒಂದು ಮಷಿನ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ಇದು ಕೊಯಮತ್ತೂರಿಂದ ತೊಗೊಂಡಿನಿ ಸರ್ ಇದನ್ನ. ಇದು shredder ವಿತ್ pulverizer ಅಂದರೆ ಈ ಗರಿ, ಮೊಟ್ಟೆ, ಸಿಪ್ಪೆ ಅವನ್ನೆಲ್ಲ ಪುಡಿ ಮಾಡಿ ಗೊಬ್ಬರವನ್ನಾಗಿ ಮಾಡುತ್ತೆ ಸರ್ ಇದು. ಇದು ಸಂಪನ್ಮೂಲ ನಮ್ಮ ತೋಟದಲ್ಲಿ ಇದೆ ಸರ್. ಅದನ್ನ ಯಾಕೆ ಹೊರಗೆ ಹಾಕೋದು ಅಂತೇಳಿ ನಾನು ಮಿಷಿನ್ ತಂದು ಈ ವರ್ಷ ನಾನೇ ಸ್ವತಃ ನಮ್ಮ ತೋಟದಾಗಿರ್ತಕ್ಕಂಥ ಎಲ್ಲ ಸಂಪನ್ಮೂಲವನ್ನು ಇದಕ್ಕೆ ಹಾಕಿ ನಾನು ಗೊಬ್ಬರವನ್ನು ಮಾಡ್ಕೊಂಡಿನಿ ಸರ್.
ಓಕೆ ಸರ್, ಈಗ ಈ ಒಂದು ಮಷಿನ್ನ ಎಲ್ಲಿಂದ ತಂದ್ರಿ, ಯಾವ ಕಂಪ್ನಿಯಿಂದ ತಂದ್ರಿ ಸರ್?
ಸರ್, ಇದನ್ನ ಸರ್ ಭಾಳ ಹುಡುಕಿ ಇದನ್ನ ಕುಮಾರ್ವೆಲ್ ಇಂಡಸ್ಟ್ರೀಸ್ ಕೊಯಮತ್ತೂರಿಂದ ತಗೊಂಡಿನಿ ಸರ್ ಇದು.
Okay sir. Sir, ಈಗ ಯಾವ ಉದ್ದೇಶಕ್ಕೆ ಈ ಒಂದು ಮಷಿನ್ನ ತೊಗೊಂಡ್ರಿ ಸರ್?
ಸರ್, ಇದು ನಮ್ಮಲ್ಲಿದೆ ಸಂಪನ್ಮೂಲ ಗೊಬ್ಬರ. ನನ್ನ ಕೈ ವರ್ಷ 2 ಲಕ್ಷ ತೊಗೊಳ್ತಿದ್ದೆ. ಯಾಕೆ ನಾನು ಮಾಡಬಾರ್ದು, ನಮ್ಮ ತೋಟದಾಗಿರ್ತಕ್ಕಂಥ ಗೊಬ್ಬರವನ್ನು ನಾನೇ ಯಾಕೆ ಗೊಬ್ಬರವನ್ನಾಗಿ ಮಾರ್ಪಡಿಸಿ ನಾನು ಹೊಲಕ್ಕೆ ಹಾಕ್ಬಾರ್ದು ಅಂತೇಳಿ ಅದೇ ಉದ್ದೇಶ ಇಟ್ಕೊಂಡು ಈ ಮಿಷಿನನ್ನು ತೆಗೆದುಕೊಂಡು ಬಂದೆ ಸರ್. ತೆಗೆದುಕೊಂಡು ಬಂದು ನಾನು ಮೊನ್ನೆ ಎಲ್ಲ ಒಡೆದು ನಾನೆಲ್ಲ ಗೊಬ್ಬರವನ್ನು ಮಾಡ್ಕೊಂಡಿನಿ ಸರ್.
ಸರ್, ಈ ಒಂದು ಮಷೀನಿಂದ ನಾವು ಏನೇನೆಲ್ಲ ಕೆಲಸ ಮಾಡ್ಕೋಬೋದು ಸರ್?
ಸರ್, ನಾವು ಈ ತೋಟದಲ್ಲಿರ್ತಕ್ಕಂಥ ಯಾವುದೇ ತ್ಯಾಜ್ಯವನ್ನು, ಗರಿ, ಒಂಬಳೆ, ಮೊಟ್ಟೆ, ಆಮೇಲೆ ಸಿಪ್ಪೆ, ಅಡಿಕೆ ಸಿಪ್ಪೆ ಎಲ್ಲ ಹಾಕಿ ನಾವು ಗೊಬ್ಬರವನ್ನು ಮಾಡ್ಕೋಬೋದು ಸರ್.
ಮಷೀನಲ್ಲಿ ನಾವು ಏನೇನೆಲ್ಲ ತಯಾರು ಮಾಡ್ಕೋಬೋದು ಸರ್?
ಸರ್, ಇದರಲ್ಲಿ ನಾವು ಗೊಬ್ಬರ ಎಲ್ಲ ತಯಾರು ಮಾಡ್ಕೋಬೋದು ಸರ್. ಹೊಲಕ್ಕಾಗುವಷ್ಟು ನಮ್ಮ ತೋಟದಲ್ಲಿರ್ತಕ್ಕಂಥ ನಾವೇ ಬೆಳೆಸಿದ್ರೆ ನಮ್ಮ ತೋಟಕ್ಕೆಲ್ಲ ಗೊಬ್ಬರ ಆಗುತ್ತೆ ಸರ್. ಕೊಂಡ್ಕೊಳ್ಳೋ ಅವಶ್ಯಕತೆ ಇರಲ್ಲ.
ಓಕೆ, ನೀವು ಈಗ ತೊಗೊಂಡು ಎಷ್ಟು ದಿವಸ ಆಯಿತು ಸರ್?
ಸರ್, ಈಗ ತಗೊಂಡು 18 ದಿವಸ ಸರ್.
ಓಕೆ, ಯಾವ್ಯಾವ ಥರದ ಗೊಬ್ಬರನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀರಿ ಸರ್?
ಸರ್, ನಾವು ಮೊಟ್ಟೆಯನ್ನು ಹಾಕಿ, ಮೊಟ್ಟೆ, ಬುರುಡೆ, ಆಮೇಲೆ ಒಂಬಳೆ ಎಲ್ಲ ಬಿದ್ದಿರೋದೆಲ್ಲ ಅಡಿಕೆ ಮೊಟ್ಟೆ ಎಲ್ಲ ಹಾಕಿ ನಾವು ಒಂದು ಹತ್ರ ಸ್ಟೋರ್ ಮಾಡಿ ಅದನ್ನ ಮೇಲೆ ಮಣ್ಣು ಹಾಕಿ ಸರ್, ಗೊಬ್ಬರ ಕೊಳಿಲಿ ಅಂತ.
ಓಕೆ, ಈಗ ತೊಗೊಂಡು ಅಷ್ಟು ದಿವಸ ಆಯ್ತು ಅಂತ ಹೇಳಿದ್ರಲ್ಲ ಸರ್, ಹೆಂಗೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಸರ್?
ಸರ್, ನನಗೆ ಭಾಳ ಸಂತೃಪ್ತಿ ತಂದರೆ ಸರ್. 15 ದಿನ ನಡೆದ್ರೆ ಆ ಮಿಷಿನ್ ಏನೂ ತೊಂದರೆ ಆಗಿಲ್ಲ ಸರ್.
ಓಕೆ, ಅಂದರೆ ಒಬ್ಬ ರೈತರಾಗಿ ನೀವು ಇನ್ನೊಬ್ಬ ರೈತರಿಗೆ ಒಂದು ಮಷಿನ್ನ ರೆಕಮೆಂಡ್ ಮಾಡ್ತೀರಿ?
ತಗೋಬೋದು ಅಂತ ನಾನು ಶಿಫಾರಸು ಮಾಡ್ತೀನಿ ಸರ್.
Okay sir.
But ಇದನ್ನೇ ತೊಗೊಳ್ರಿ ಅಂತ ಹೇಳ್ತೀನಿ ಸರ್. ಯಾಕಂದ್ರೆ ನಮ್ಮಲ್ಲಿ ಒಳ್ಳೆ ವರ್ಕ್ ಮಾಡಿದೆಯಲ್ಲ, ಕೆಲವು ಕಂಪ್ಲೇಂಟ್ ಬರ್ತಾವ ಅಂತಾರೆ, ಬಟ್ ಒಳ್ಳೆ ವರ್ಕ್ ಮಾಡುತ್ತೆ.
ಓಕೆ ಸರ್, ಈ ಒಂದು ಮಷಿನ್ನ ತೊಗೊಂಡು ರೈತರು ಬಾಡಿಗೆ ಕೊಡೋದ್ರ ಮೂಲಕ ಏನಾದರೂ ಹಣ ಸಂಪಾದನೆ ಮಾಡ್ಬೋದಾ ಸರ್?
ಸರ್, ಧಾರಾಳವಾಗಿ ಸಂಪಾದನೆ ಮಾಡ್ಬೋದು. ಈಗೆಲ್ಲ ನಾನೊಬ್ಬ ನೋಡಿ ಸರ್, ಗಂಟೆಗೆ 1500 1800 ರೂಪಾಯಿ ಹೊಡಿತಾ ಇದಾರೆ. ಒಂದಿನ ಹೊಡೆದ್ರೆ 10,000 ಆಗುತ್ತೆ ಸರ್.
ಹಾಂ ಸರ್. ಸರ್, ಇದು ಎಷ್ಟು HP ಟ್ರ್ಯಾಕ್ಟರ್ಗೆಲ್ಲ ಅಟ್ಯಾಚ್ ಮಾಡ್ಬೋದು ಸರ್ ಇದು?
ಸರ್, ಇದು 45 HP shredder with pulverizer sir.
ಹಾಂ ಸರ್.
ನಾವು ಕಂಪ್ನಿಗೆ ಏನಾನ ಕೇಳಿದರೆ ಫಸ್ಟ್ ಅವ್ರು ಟ್ಯಾಕ್ಟ್ರಿ ಕೇಳ್ತಾರೆ ಸರ್, ನಿಮ್ಮ ಟ್ಯಾಕ್ಟ್ರಿ ಎಷ್ಟು HP?
ಹಾಂ ಹಾಂ ಹಾಂ
ಅವರು ಅಕಸ್ಮಾತ್ HP ಕೇಳಿ ಆ HP ಮೇಲೆ ಮಾಡಿಕೊಡ್ತಾರೆ ಸರ್.
ಹಾಂ
30 HP ಟ್ಯಾಕ್ಟ್ರಿಗೂ 30 HP ಮಾಡಿಕೊಡ್ತಾರೆ ಸರ್.
ಹಾಂ ಸರ್.
20 HPಗೆ 20 HP ಮಾಡಿಕೊಡ್ತಾರೆ. 60 HPಗೆ 60 HPನ ಮಾಡಿಕೊಡ್ತಾರೆ. 60 HP 45 ಮಾಡ್ತಾರೆ, 50 ಇದ್ರೆ 45 ಮಾಡ್ತಾರೆ, 40 ಇದ್ರೆ 35 ಮಾಡ್ತಾರೆ ಸರ್.
ಓಕೆ
ನಿಮ್ಗೆ ಯಾವ ಥರ ಬೇಕಾರೋ ಮಿಷನ್ ಸರ್ ಅವ್ರು ರೆಡಿ ಮಾಡಿ ಕೊಡ್ತಾರೆ ಸರ್.
ಓಕೆ ಸರ್, ಇದು
ಗ್ಯಾರಂಟೆಡ್ ಸರ್, ಅದ್ರ ಬಗ್ಗೆ ಅನುಮಾನ ಬೇಡ.
ಓಕೆ
ಕಂಪ್ನಿಯಲ್ಲಿ ನಾವು ದುಡ್ಡು, ನಾನು ಏನೋ ಕಾಣದೇ ಇರ್ತಕ್ಕಂಥ, ನಾನು ಏನೋ ಗೊತ್ತಿಲ್ದಂಗೆ ಅನುಮಾನ ಮೇಲೆ ನಾನು ಅವ್ರಿಗೆ ಅಮೌಂಟ್ ಹಾಕಿದ್ದೆ, ಆಟ ನೆಫ್ಟ್ ಮಾಡಿದೆ. 3 ದಿವಸ ನಾನು ಈ ಮಿಷಿನ್ ಕಳಿಸ್ಕೊಟ್ರು ಅವರು.
ಓಕೆ.
ಆ ಕಂಪ್ನಿಯವರಿಗೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಭಾಳ ಚಿರಋಣಿ ಸರ್. ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ನಾಗಲಕ್ಷ್ಮಿಗೆ ಭಾಳ thanks ಹೇಳಿದ್ರು ಕಮ್ಮಿನೇ ನಾನು.
ಹಾಂ ಸರ್, ಈಗ ಈ ಒಂದು ಮಷಿನ್ಗೆ ಏನಾದರೂ ಸಬ್ಸಿಡಿ ಅಂತ ಏನಾದರೂ ಹೇಳಿದ್ರೆ?
ಸರ್, ನನಗೆ ಸಬ್ಸಿಡಿ ಇದೆ ಅಂತ ಗೊತ್ತಿಲ್ಲ ಸರ್.
ಹಾಂ
ಆದರೆ ನಾನೇ ಮಾಡಿದೆ, ನಾನು ಸಬ್ಸಿಡಿ ಇದೆ ಸರ್ ಅದಕ್ಕೆ.
ಹಾಂ
20 HP ಇದೆ ಅದು. 20 HP ನಮ್ಮ ಟ್ಯಾಕ್ಟ್ರಿಗೆ ವರ್ಕ್ ಆಗಲ್ಲ.
ಹಾಂ ಸರ್.
ಹಂಗಾಗಿ ನಾನೇ ಮಾಡಿದೆ. ಸಾಮಾನ್ಯ ನಮ್ಮ ಕರ್ನಾಟಕದ ಮೇಡೆಲ್ಲ ಭಾಳ ಸುಮಾರು ಯಾವುದೇ ಮಿಷಿನರಿ ಬಂದು ತಮಿಳ್ನಾಡು ಚೆನ್ನಾಗಂತೇಳಿ ನಾನು ಇಲ್ಲಿ ಅದು ಯಾವುದು ಬೇಡ, ನಾನೇ ಸ್ವಂತ ದುಡ್ಡು ಹಾಕಿರ್ ಪರವಾಗಿಲ್ಲ ಅಂತೇಳಿ ನಾನು ಸ್ವಂತ ಬಂಡವಾಳ ಹಾಕಿ ನಾನು ಸ್ವಂತ ಕಂಪ್ನಿನ ತಗೊಂಡಿನಿ ಸರ್. ಇದು
ಓಕೆ, ಇದರಲ್ಲಿ ಎಷ್ಟು ಬ್ಲೇಡ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ?
ಸರ್ ದೊಡ್ಡದು 7 ಇರುತ್ತೆ ಸರ್, ಕಟಿಂಗ್ ಬ್ಲೇಡ್ 7 ಇರ್ತದೆ ಸರ್.
ಹಾಂ
48 ಸಣ್ಣ ಬ್ಲೇಡ್ ಇರುತ್ತೆ ಸರ್.
ಹಾಂ
ಅದನ್ನ pulverizer ಬ್ಲೇಡ್ ಅಂತ ಅದು ಪುಡಿ ಮಾಡುತ್ತೆ ಸರ್.
ಹಾಂ
ಈಗ ಉದಾಹರಣೆ ಇಲ್ಲೇ ಐತೆ ನೋಡಿ ಸರ್, ನೀವು ನೋಡಿರಿ ಈಗ ಇದೆ ನೋಡಿ ಸರ್, ಅದು ದೊಡ್ಡದಾಗಿ ಕಟ್ ಮಾಡ್ಕೊಂತ 7 ಬ್ಲೇಡು, ಸಣ್ಣ ಬ್ಲೇಡ್ ಈ ಸಲ ಪುಡಿ ಪುಡಿ ಮಾಡುತ್ತೆ ಸರ್.
ಹಾಂ.
ಇಲ್ಲಿ ನೋಡ್ರಿ, ಪುಡಿ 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 ಮಾಡ್ತದೆ ಸರ್.
ನೋಡಿ, ಹಸಿದು ಹಾಕಿ ನೋಡ್ರಿ, ಈಗ ನಿಮ್ಮ ಕಣ್ಣೆ ಹಸಿದು ಹಾಕಿ ನಾನು ಹಸಿದು ನಿಮ್ಮ ಪ್ರಾಡಕ್ಟ್ ನೋಡ್ರಿ ಸರ್.
ಹಾಂ ಓಕೆ
ಒಣದ್ದು ಹಾಕಿದ್ರೆ ಭಾಳ ಚೆನ್ನಾಗಿ ಬರುತ್ತೆ ಸರ್.
ಓಕೆ.
ಒಂದು ಸಹ ಗೊಬ್ಬರ ಹಳೆ ಮಟ್ಟೆ ಆಗಿದ್ದು RPM ಕಮ್ಮಿ ಇಟ್ಕೊಂಡ್ರೆ ಗೊಬ್ಬರ ಭಾಳ ಸಿಗುತ್ತೆ ಸರ್.
ಹಾಂ
ಆ ಹಳೆ ಮಟ್ಟೆ ಒಣಗಿದ ಮಟ್ಟೆ ಜಾಸ್ತಿ RPM ಇಟ್ಟರೆ ಸ್ವಲ್ಪ ಧೂಳ ಹೊರಗೆ ಹೋಗುತ್ತೆ ಸರ್, ಗೊಬ್ಬರ ಕಮ್ಮಿ ಸಿಗುತ್ತೆ. ಅದಕ್ಕಾಗಿ ಆ ಒಣಗಿದ ಮಟ್ಟೆ ಇದ್ದರೆ 10 RPM ಇಟ್ಕೊಂಡು ಟ್ಯಾಕ್ಟ್ರಿಗೆ ಹೊಡೆದ್ರೆ ವರ್ಕ್ ಆಕತ್ತೆ ಸರ್.
ಓಕೆ ಸರ್, ಈಗ ಈ ಒಂದು ಮಷಿನ್ ತೊಗೊಂಡಿದ್ದೀರಲ್ಲ ಸರ್, ಊರವ್ರು ಏನಾದರೂ ವಿಚಾರಿಸಿದ್ರ?
ಹ್ಞೂ ಸರ್, ವಿಚಾರ ಮಾಡಿ ಸರ್, ಕೇಳಿದ್ರೆ ನಮಗೆ ಕಳಿಸ್ರಿ ಬಾಡಿಗೆ, ಅದು ಎಷ್ಟಾಕತ್ತೆ ಬಾಡಿಗೆ, ನಮ್ದು ಹೊಡಿಯೋಕೆ ಬರ್ರಿ, ನಮ್ದು ಹೊಡಿಯೋಕೆ ಬರ್ರಿ ಅಂತ ಬಂದರು ಸರ್ ನನ್ನ ಹತ್ರ.
ಹಾಂ
ಆದರೆ ನಾನು ಒಬ್ಬನೇ ಇರೋದ್ರಿಂದ ಅದು ನಮ್ಮಲ್ಲಿರಲಿ, ನಮ್ಮ ಕೆಲಸ ನಮಗೆ ಮಾಡ್ಕೊಂಡಿರಲಿ ಅಂತೇಳಿ ನಾನು ಯಾರಿಗೆ ಕಳಿಸಿಲ್ಲ ಸರ್.
ಹಾಂ.
ರಾತ್ರಿ ಒಬ್ರು ಬಂದಿದ್ರು, ಮಲ್ಲಿಕಾರ್ಜುನ್ ಅಂತೇಳಿ ಕೇಳಕ್ಕೆ ಬಂದಿದ್ರು. ಅವ್ರು ನಮ್ಮ ರಿಲೇಷನ್ನ, ಅಣ್ಣ ನನಗೆ ಕಳ್ಸು ಅಂತ ಬಂದ. ಇಲ್ಲಪ್ಪ ನನ್ನ ಕೈಲಾಗಲ್ಲ, ಕಳ್ಸೋದಾಗಲ್ಲ, ಡ್ರೈವರ್ ಬೇಕು, ಮತ್ತು ನಾನು ಹಿಂದೆ ನನ್ನ ಕೈಲಾಗಲ್ಲ.
ಅಂದರೆ ಈ ಮಷಿನ್ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ ಸರ್.
ಆಯ್ತು ಸರ್, ನಾ ಸರ್ ಬೇರೆಯವ್ರು ನನಗೆ ಗೊತ್ತಿಲ್ಲ, ನನ್ನಲ್ಲಿ ಬಂದು ಮಿಷಿನ್ ಇಷ್ಟು ದಿವಸ ಒಳ್ಳೆ ವರ್ಕ್ ಮಾಡುತ್ತೆ, ನಿಮ್ಮ ಕಣ್ಣೆದುರಿಗೆ ಮಾಡಿದೆ. ಆ ಕಂಪ್ನಿ ನಾನು ಭಾಳ thanks ಹೇಳೋಕೆ ಇಷ್ಟಪಡ್ತೀನಿ ಸರ್.
ಸೊ ಹಾಕಿದ್ದು ಬಂಡವಾಳಕ್ಕೆ ಏನು ಮೋಸ ಆಗಿಲ್ಲ
ಭಾಳ ಬಂಡವಾಳ ಮೋಸಿಲ್ಲ ಸರ್. ನಾನು ಹಾಕಿರ್ತಕ್ಕಂಥ 1.5 ಲಕ್ಷ ರೂಪಾಯಿ ಬಂಡವಾಳಕ್ಕೆ ಅಲ್ಲೇ ನಾನು ಕಿಮ್ಮತ್ತು ದುಡ್ಕೊಂಬಿಟ್ಟಿನಿ ಸರ್ ಗೊಬ್ಬರ ಮಾಡಿ.
ಸರ್? ವರ್ಷಕ್ಕೆ ಹೊರಗಡೆಯಿಂದ ಎಷ್ಟು ಖರ್ಚು ಮಾಡಿ ಗೊಬ್ಬರ ತರ್ತಾ ಇದ್ದೀರಿ ಸರ್ ಈ ಮಷಿನ್ ತರಕಿನ ಮುಂಚೆ?
ಹ್ಞೂ ಸರ್, ನಾನು ವರ್ಷ 2 ಲಕ್ಷ ರೂಪಾಯಿ ತರ್ತಿದ್ದೀನಿ ಸರ್ ಫಸ್ಟ್ ಗೊಬ್ಬರನ. 2 ಲಕ್ಷ ರೂಪಾಯಿ ಸ್ಟೋರ್ ಮಾಡ್ತಿದ್ದೀನಿ ಸರ್ ಒಂದು ವರ್ಷ ಮುಂಚೆಗೆ. ಈ ವರ್ಷ ನಾನು ಗೊಬ್ಬರನೇ ತಗೊಂಡ ಸರ್, ನಂದೇ ಐತಲ್ಲ ಸರ್ ಇಲ್ಲಿ 4 ಲಕ್ಷದ್ದು, ನಾನು ಯಾಕೆ ತೊಗೊಳ್ಳಿ?
ಹಾಂ
ಅದಕ್ಕಾಗಿ ಇದಕ್ಕೆ ರೆಡಿ ಮಾಡ್ತೀನಿ ಸರ್. ಈಗ ಈ ಮೊನ್ನೆ ಜೂಲೈಗೆ ಹಾಕಿ ಅಡಿಕೆ ಹಿಡ್ಕೊಂಡು 2 ಲಕ್ಷದ್ದು, ನಾನು ನೆಕ್ಸ್ಟ್ ಇಯರ್ ಬೇಕು, ಅಷ್ಟರೊಳಗೆ ಇದನ್ನ ರೆಡಿ ಮಾಡ್ಕೊಂಬ ಸರ್. ಅಷ್ಟೊತ್ತಿಗೆ ಬಂದ್ಬಿಡುತ್ತೆ ಸರ್ ಗೊಬ್ಬರ. ಇದು ಒಳ್ಳೆ ಫರ್ಟಿಲಿಟಿ ಹೊಂಡ್ಬೋದು ಅಂತ ನಾನು ಅನ್ಕೊಂಡಿನಿ ಸರ್.
ಹಾಂ ಓಕೆ ಸರ್.
ಯಾಕಂದ್ರೆ ಅದು ಸಾವಯವ ಮಾಡ್ಕೊಂತೀನಿ. ಈಗ ಎರೆಹುಳ ಬಿಡ್ತೀನಿ ಸರ್, ಅದಕ್ಕೆ ಎರೆಹುಳ ಬಿಟ್ಟು ಎರೆಹುಳ ಗೊಬ್ಬರ ಮಾಡ್ಕೊಂಡು ನನಗಿದು 2 ವರ್ಷ ಕೊಂಟು ಹಾಕಿದ್ರೆ ಒಂದು 6 ಟೈಮ್ ಆಗ್ಬೋದು ಅನ್ಕೊಂಡು ಸರ್.
ಹಾಂ
ಇದು
ಓಕೆ ಸರ್.
ಸರ್, ಇದು ಇಲ್ಲಿ ನೋಡಿ ಸರ್, ಇದು ನಾನು ಮಿಷಿನ್ ಹೊಡೆದಿರ್ತಕ್ಕಂಥ ಇದು ಸರ್, ಇದು ಸಿಪ್ಪೆ ಸರ್. ಇದು ಇದನ್ನೆಲ್ಲ ಇದಕ್ಕೆ ಹಾಕಿ ಗರಿದೆಲ್ಲ ಹಾಕಿ ಮಲ್ಚ್ ಮಾಡಿ ನೋಡಿ ಸರ್, ಎಲ್ಲ ಮಲ್ಚ್ ಮಾಡಿ ಇದಕ್ಕೆ ನೀರು ಬಿಡ್ತೀನಿ ಸರ್.
ಹಾಂ ಹಾಂ
ಹಾಂ, ಸೋಡಾಮನ್ ಹಾಕಿ ಎರೆಹುಳ ಬಿಡ್ತೀನಿ ಸರ್. ಈಗ ಎರೆಹುಳ ಬಿಟ್ಟು ಗೊಬ್ಬರ ರೆಡಿ ಮಾಡ್ಕೊಂಡ್ ಸರ್. ಇದು ಮುಂದೆ ವರ್ಷ ನನಗೆ ಬೇಕಲ್ಲ ನೋಡಿ, ನಮ್ಮ ತೋಟದಾಗಳೆಲ್ಲ 10 ವರ್ಷ ಆಗುತ್ತೆ ಇದು ಗೊಬ್ಬರ, 18 ಎಕರೆ ತೋಟಕ್ಕೆ.
ಹಾಂ ಸರ್, ಇದು ಟೋಟಲ್ ಎಷ್ಟು 12 ಎಕರೆ ಇದೆಯಾ ಸರ್?
ಈ ಸರ್ ಇದು ಒಟ್ಟು 18 ಎಕರೆ ಪ್ಲಾಟ್ ಸರ್.
ಹಾಂ
ತೆಂಗಿನ ತೋಟ 6.5 ಎಕರೆ, ಇದು 6 ಎಕರೆ ಸರ್.
ಹಾಂ ಓಕೆ ಸರ್.
ಸರ್ ಇದು ತೆಂಗಿನ ಗರಿ ನೋಡಿ ಸರ್, ಇದು ತೆಂಗಿನ ಗರಿ ಸರ್. ಇದನ್ನ ಪುಡಿ ಮಾಡಿ ಬಡ್ಡಿ ಹಾಕಿ ನೋಡಿ ಸರ್, ನೀರು ಹೆಂಗೆ ಸೇರೆ ಇಡೋದು ನೋಡಿ ಸರ್. ಇಲ್ಲಿ ಒಂದೇ ದಿನ ಬಿಟ್ಟು ಆರಲ್ಲ ಸರ್ ಬೇಗ ಇದು ಮರಕ್ಕೆ ಗೊಬ್ಬರನ ಆಗುತ್ತೆ.
ಹಾಂ ಹಾಂ
ಇದಕ್ಕೆ ನಾ ಎರೆಹುಳ ಉತ್ಪತ್ತಿ ಆಗುತ್ತೆ ಸರ್. ನೆಕ್ಸ್ಟ್ ಇದು ಅದೇ ಹೋಗುತ್ತೆ ಸರ್.
ಹಾಂ ಸರ್.
ಇದು ಗರಿ ಇದರಿಂದ ಹೊಡೆದಿರ್ತಕ್ಕಂಥ ತ್ಯಾಜ್ಯ ಸರ್. ಇದು ಇದೇ ಮಿಷಿನಿಂದ ಮಾಡಿರೋ ಸರ್.
ಈ ಮಷೀನಿಂದ ಮಾಡಿರೋದು? Okay sir.
ಒಂದು ನಿಮಿಷ ತಾಡ್ರಿ ಸರ್, ನಾನು ಇಲ್ಲಿ ನಿಮ್ಗೆ ತೋರಿಸ್ಬಿಡ್ತೀನಿ ಹೆಂಗೆ ಪುಡಿ ಆಗುತ್ತಂತ.
ಹಾಂ
ಇಲ್ಲ ಸರ್, ಇದು ತೆಂಗಿನ ತ್ಯಾಜ್ಯ ಸರ್. ಇದು ತೆಂಗಿನ ಗರಿ, ಮೊಟ್ಟೆ ಇವೆಲ್ಲ ನೋಡಿ ಸರ್, ಇದೆ ನೋಡಿ ಸರ್, ಒಂಬಾಳೆದೆಲ್ಲ ತ್ಯಾಜ್ಯ ಇದು ಮಿಕ್ಸ್ ಆಗಿರೋ ಸರ್.
ಹಾಂ ಸರ್. ಎಲ್ಲ ಮಿಕ್ಸ್ ಆಗಿರೋದು.
ಇದು
ಹಾಂ
ಇದು ಒಳ್ಳೆ ಫರ್ಟಿಲಿಟಿ ಹಾಕ ಸರ್ ಇದು.
ಹಾಂ ಸರ್.
ಈ ಎಲ್ಲ ಗಿಡಕ್ಕೆಲ್ಲ ಹಾಕ್ಸಿದ್ವಿ ಸರ್ ಹಿಂಗೆ.
ಹಾಂ.
ಇದು ಒಂಬಾಳೆ, ಸೀರೆ, ತೆಂಗಿನ ಮರದ ಏನೇ ಉತ್ಪನ್ನ ಅದಾವ ಸರ್, ಅವಿಷ್ಟು ಗೊಬ್ಬರ ಆಗುತ್ತೆ ಸರ್ ಇಲ್ಲಿ ಮರಕ್ಕೆ.
ಹಾಂ ಹಾಂ ಹಾಂ.
ಇಲ್ಲಿ ನೋಡಿ ಸರ್, ಹುಲ್ಲು ಹುಟ್ಟಲ್ಲ. ಇದು ಪ್ಲಸ್ ಪಾಯಿಂಟ್ ಏನಂದ್ರೆ ಸರ್, ಸುತ್ತ ಹುಲ್ಲು ಹುಟ್ಟಲ್ಲ.
ಹಾಂ.
ಇದೇ ಫರ್ಟಿಲಿಟಿ ಹಾಕ ಸರ್ ಅದಕ್ಕೆ.
Okay sir.
ಇದಕ್ಕೇನೋ ಸ್ವಲ್ಪ ಎರೆಹುಳು ಬಂದ್ಬಿಟ್ರೆ ನಾವು ಗೊಬ್ಬರ ಹಾಕೋದೇ ಬೇಕಲ್ಲ ರೈತರು, ತನ್ನಷ್ಟು ತಾನೇ ಪ್ರೊಡಕ್ಟ್ ಮಾಡ್ಕೊಂತ ಹೋಗ್ತಾ ಇರ್ತದೆ.
ಹಾಂ. Okay sir.
Sir ಇದು ಸಿಪ್ಪೆಯಿಂದ ಹೊಡೆದಿರ್ತಕ್ಕಂಥ, ನಾವು ಕಾಯಿ ಸುಲಿತೀವಲ್ಲ, ಆ ಸಿಪ್ಪೆ ಹೊಡೆದ ಮಿಷಿನ್ ಹಾಕಿ ನೋಡಿ ಸರ್, ಇದು ಹಿಂಗೆ ನಾರ್ ಥರ ಬಂದಿದೆ.
ಹಾಂ. ಹಾಂ.
ಇದನ್ನ ನಾವು ಬಡ್ಡಿಗೆ ಹಾಕೋದ್ರಿಂದ ನೀರನ್ನ ಸೆರೆ ಹಿಡಿತದೆ ಸರ್.
ಹಾಂ.
ನೀರು ಗಣನ ಬಿಡೋದು ನಡೀತದೆ ಸರ್.
ಹಾಂ.
ಈಗ ದಿನ ಡ್ರಿಪ್ಗೆ 3 ದಿನ ಕೊಂಡು ಬಿಟ್ರು, ಇದು 15 ದಿನ ಕೊಂಡು ಬಿಟ್ರು ಆ ಗಿಡ ನೀರು ಕೇಳಲ್ಲ ಸರ್.
ಹಾಂ ಹಾಂ.
ಅಷ್ಟು ತನುವನ್ನು ಹಿಡಿತದೆ ಸರ್. ಇದನ್ನೆಲ್ಲ ಹಾಕಿನಿ ಸರ್. ಈಗ ಇದ್ರ ಮೇಲೆ ಮಣ್ಣು ಹಾಕಿ ಇದು ಕೆರೆ ಒಳಗೆ ಬಿಡಕ್ಕಾಗಿ ಸಪ್ರೇಟ್ ಎರೆಹುಳು ಬಿಡಕ್ಕಾಗಿ ಬಿಟ್ಟಿನಿ ಸರ್.
ಹಾಂ.
ಈಗ ಇದೊಂದು 2 ತಿಂಗಳಿಗೆ ಗೊಬ್ಬರ ಮಾಡ್ಕೊಂಬಿಡ್ತೀನಿ ಸರ್ ಇದು.
ಓಕೆ.
ಸರ್ ಇದು ಅಡಿಕೆ ಗಿಡ, ಅಡಿಕೆ ಕಾಯಿ ಬಿಡಿಸ್ಕೊಂಡ ಮೇಲೆ ಗೊಂಚಲು ಇರ್ತಲ್ಲ ಸರ್, ಗೊಂಚಲು ನೋಡಿ ಸರ್ ಹೆಂಗಾಗೈತೆ ಇದು.
ಹಾಂ.
ಅದೇ ಮಲ್ಚರ್ನಾಗ ಶೆಡ್ಡರ್ನಾಗ ಆಯ್ತು ಸರ್. ಇದು ಗೊಬ್ಬರ ಹಾಕ ಸರ್. ಇದು ಇಲ್ಲ ನೋಡಿ ಸರ್, ಹಿಂಗಾಗ್ಬಿಡುತ್ತೆ ಸರ್ ಹಿಂಗೆಲ್ಲ. ಇದನ್ನ ತಗೊಂಡೋಗಿ ಎಲ್ಲೋ ಕಟ್ಟೆ ಹಿಂದೆ ಹೊಡೆಯೋದು, ಬೆಂಕಿ ಇಡೋದು ಹಿಂಗೆ ಮಾಡ್ತಾ ಇದ್ವಿ.
ಹ್ಞೂ.
ನೋಡ್ರಿ ಎಷ್ಟು ನಾನು ಗೊಬ್ಬರವನ್ನು ಮಾಡ್ಕೊಂಡಿದ್ದೆ ಅದ್ರಲ್ಲಿ. ನಮ್ಮ ಅಡಿಕೆ ಗಿಡದ ಬಿದ್ದಿರ್ತಕ್ಕಂಥ ಸೋಗೆ ಸರ್, ಈ ಥರ ಮೊಟ್ಟೆ ಇಲ್ಲಿ ನೋಡಿ ಸರ್, ಇದು ಮೊಟ್ಟೆ, ಇದು ಅಡಿಕೆ ಗಿಡದ ಮೊಟ್ಟೆ.
ಹಾಂ.
ಇದನ್ನ ಹೊರಕ್ಕೆ ಹಾಕ್ಲೇಬೇಕು ಸರ್, ಇಲ್ಲಾಂದ್ರೆ ರೋಟ್ರು ಹಾಕಿದ್ರೆ ಸುತ್ತರ್ಕೊಳುತ್ತೆ, ಬೇಸಾಯ ಮಾಡೋಕ್ಕಾಗಲ್ಲ.
ಹಾಂ ಸರ್.
ಅದಕ್ಕಾಗಿ ನಾನೇ ಮಾಡೀನಿ ಸರ್. ನಿಲ್ಸಿ ನಿಲ್ಸಿ ಹೊಡೆದು ನೋಡ್ರಿ ಹೆಂಗೆ ಗೊಬ್ಬರ ಆಗೈತೆ ನೋಡಿ ಸರ್. ಇಲ್ಲಿ ನೋಡ್ರಿ ತ್ಯಾವ ಅಂಗಡಿ ಕಾಣೋದು ಬರ್ರಿ ನೋಡಿ ಹೆಂಗೆ ಹಿಡಿತದೆ, ಸೆರಡಿತ್ತೆ, ಹುಲ್ಲು ಹುಟ್ಟಲ್ಲ, ಯಾವ ರೀತಿ ಹುಲ್ಲು ಹುಟ್ಟಲ್ಲ ಸರ್ ಇದರಲ್ಲಿ.
ಹಾಂ ಸರ್.
ಅದನ್ನೇ ನಾನು ಬಡ್ಡಿ ಹಾಕಿ ನೋಡಿ ಸರ್, ಇದು ಗೊಬ್ಬರ ಆಗುತ್ತಂತ ಸರ್. ಇದು ನುಗ್ಗೆ ಗಿಡ ಸರ್, ಚಿಗಲೇಬೇಕು, ಕಡಿಲೇಬೇಕು ಸರ್ ಒರೆಸ್ಕೊಂಡು. ಕಡ್ದಂಥ ಕಟ್ಟಿಗೆನ ನಾನು ನೋಡಿ ಸರ್ ಗೊಬ್ಬರ ಮಾಡ್ಕೊಂಡಿದ್ದೀನಿ. ಕಡ್ದಿರ್ತಕ್ಕಂಥ ಕಟ್ಟಿಗೆ ಇಲ್ಲಿ ನೋಡ್ರಿ, ಇದೆಲ್ಲ ಕಡಿಯಿಂದ ಕಟ್ಟಿಗೆ ಸರ್ ಇದು.
ಹ್ಞೂ.
ನೋಡಿ ಕಟ್ಟಿಗೆ ನೋಡ್ರಿ, ಗೊಬ್ಬರ ಆತ, ಗೊಬ್ಬರ ಆಗಿದೆ ನೋಡಿ ಸರ್. ಇದು ಸುಮಾರು 10-15 ವರ್ಷ ಮೊಟ್ಟೆನೆಲ್ಲ ಏರ್ಕೊಂಬಂದು ಇಲ್ಲಿ ಹಾಕಿದ್ವಿ ಸರ್ ನಾವು.
ಹಾಂ ಸರ್.
ಜಾಗ ಇಲ್ಲ ಅಂತ ಇಲ್ಲಿ ಹಾಕಿದ್ವಿ. ಇದನ್ನೇನು ಮಾಡೋಕ್ಕಾಗಲ್ಲ, ಅಲ್ಲಿಗೆ ಬೆಂಕಿ ಇಡ್ಬೇಕಂತ ನೋಡಿದ್ರೆ ಬೇಡ, ಒಂದು ಮಿಷಿನ್ ತಗೋಣ, ಮಿಷಿನ್ ತಂದು ಇದನ್ನ ಗೊಬ್ಬರ ಯಾಕೆ ಮಾಡ್ಕೋಬಾರ್ದು ಅಂತೇಳಿ ಯೋಚನೆ ಮಾಡಿ ತಂದೀನಿ ಸರ್. ತಂದು ನೋಡ್ರಿ ಎಲ್ಲ ಹೊಡೆದೀನಿ ಸರ್. ಇಲ್ಲಿ ನೋಡಿ, ಇಲ್ಲಿ ಐತೆ ಇಲ್ಲಿ ನೋಡಿ ಸರ್, ಎಲ್ಲ ಇದೆ ಸರ್. ಕೋಕೋನಟ್ ಎಲ್ಲ ಇದು ಎಲ್ಲ ಸರ್, ಇದೆಲ್ಲ ಮಾಡಿ ನೋಡಿ ಸರ್.
ಹಾಂ.
ಸರ್ ಇದು ಕೋಕೋನಟ್ದು ಎಲ್ಲ ಒಂಬಳೆ ಮೊಟ್ಟೆ ನೋಡಿ ಸರ್, ವೇಸ್ಟ್ ಅಂತ ನಾವು ಇಲ್ಲಿ ಬಿಸಾಕಿವಿ. ಇದು ನನಗೆ ಗೊಬ್ಬರ ಆಗುತ್ತೆ ಸರ್. ಇದು ಇನ್ನು ನೆಕ್ಸ್ಟ್ ಗೊಬ್ಬರ ಆಗುತ್ತೆ ಸರ್. ಇದನ್ನ ಆ ತಗ್ಗಿ ಹೊಡೆದು ಮಣ್ಣು ಹಾಕ್ಬಿಟ್ರೆ ನೆಕ್ಸ್ಟ್ ಗೊಬ್ಬರ ಆಗುತ್ತೆ ಸರ್ ಇದು.
ಹಾಂ ಸರ್.
ಹಾಂ, 1,500 ಅಡಿಕೆ ಗಿಡಕ್ಕೆ ಫುಲ್ ಆಗುತ್ತೆ ಸರ್ ಒಂದು ವರ್ಷ ಇದು ಗೊಬ್ಬರ. ಇದು ಭಾಳ ವರ್ಷದ ಸಂಪನ್ಮೂಲ ಸರ್. ಇದನ್ನ ಯಾಕೆ ನಾನು ಗೊಬ್ಬರ ಮಾಡಬಾರ್ದು, ನಮ್ಗೆ ಏನಿದೆ ಹೆಂಗಾದ್ರೂ ಮಾಡಿ ಗೊಬ್ಬರ ಮಾಡೋಣ ಅಂತೇಳಿ ಈ ಪ್ಲಾನ್ ಮಾಡಿ ಆ shredder machine ತಗೊಂಬಂದೆ ಸರ್ ಕೇಳಿ. ಅದು ನನಗೆ ಭಾಳ ಅನುಕೂಲ ಆಗಿದೆ ಸರ್. ಇದು ಕಾಯಿ ಕಳಚ್ಕೊಂಡು ಬಿದ್ದಿರ್ತಕ್ಕಂಥ ಒಂಬಳೆ, ಇದನ್ನು ನೀವು ರೋಟ್ರಿಗೆ ಹೋಗಲ್ಲ, ಏನು ಮಾಡಿದ್ರೆ ಕೊಳೆಯಲ್ಲ ಸರ್ ಬೇಗ. ಆ ರೀತಿ ಮಿಷಿನಕ್ಕೆ ಹಾಕ್ರಿ, ಇದು ಪುಡಿ ಪುಡಿಯಾಗಿ ನನಗೆ ಗೊಬ್ಬರ ಆಗುತ್ತೆ. ಇಂಥ 10 ಒಂಬಳೆ ಗಿಡದ ಬಡ್ಡಿಗೆ ಹಾಕಿದ್ರೆ ಗೊಬ್ಬರ ಆಗುತ್ತೆ. 10 ಗಿಡಕ್ಕೆ ಗಿಡ ತುಂಬಿ ಹೋಗುತ್ತೆ.
Okay sir.
5-4 ಗರಿ ಹಾಕಿದ್ರೆ ಗಿಡ ಸುತ್ತ ಗೊಬ್ಬರ ಆಗುತ್ತೆ ಸರ್ ಇದು.
ಹಾಂ.
ಇದು ಇದನ್ನ ಹಾಕಿ ನೋಡಿ ಸರ್. ಇದು ಬನ್ನಿ ಸರ್. ಆ ಗರಿ ಎಷ್ಟು ಗೊಬ್ಬರ ಆಗೈತೆ ನೋಡಿ ಸರ್. ಇದು ಮರಕ್ಕೆ ನೋಡಿ ಸರ್. ಇದು 10 ಮರಕ್ಕೆ ಹುಳು ಉಪಯೋಗಿಸ್ಬೋದು ಸರ್ ಸುತ್ತ ನಿಮಗೆ.
ಎಷ್ಟೊಂದು 5 ನಿಮಿಷದಲ್ಲಿ ರೆಡಿ ಆಯಿತು ಸರ್.
ಇಲ್ಲ ನೋಡಿ ಸರ್, ಹಸಿ ಇದು ನೋಡಿ ಸರ್, ಇದು ಪೂರ್ತಿ ಹಸಿದು ನೋಡಿ, ಹಸಿದು ಹೆಂಗಾಯ್ತು ನೋಡಿ.
ಹಾಂ ಸರ್.
ಇದು ಹಸಿ ಹಸಿ ಮಟ್ಟೆ ಸರ್.
ಹ್ಞೂ
15 ಮಟ್ಟೆ ಹಾಕಿನಿ, 10 ಗಿಡಕ್ಕೆ ಹಾಕ ಸರ್ ಇದು.
ಹ್ಞೂ ಹ್ಞೂ
ಹೌದಾ? 10 ಗಿಡಕ್ಕೆ ಗೊಬ್ಬರ ಹಾಕ ಸರ್ ಇದು. ನೋಡಿ ಹಸಿ ಮಟ್ಟೆ ನೋಡಿ, ಬರೀ ಹಸಿ ಇದು ನೋಡಿ ಹೆಂಗಾಗಿದೆ.